ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವಿಶೇಷವಾಗಿ ಇಡೀ ಕಲಿಯುಗವನ್ನೇ ತನ್ನ ಒಂದು ಮುಷ್ಟಿಯಲ್ಲಿ ಇಟ್ಕೊಂಡು ಎಲ್ಲರ ಒಂದು ಜೀವನದಲ್ಲಿ ಒಂದು ಅದ್ಭುತ ಯೋಗವನ್ನು ಉಂಟು ಮಾಡುವಂತಹ ದೇವರು ಯಾವುದು ಅಂದರೆ ಪ್ರಾಣದೇವರು ಅಂತ ಹೇಳ್ತೀವಿ. ಪ್ರಾಣದೇವರು ಅಂದರೆ ವೀರಾಂಜನೇಯ ಸ್ವಾಮಿ, ಹನುಮಂತ ಅಂತ ಹೇಳಿ ಕರಿತೀವಿ. ಈ ಆಂಜನೇಯನ ಯಾರಾದರೂ ಪೂಜೆ ಮಾಡಿದಾಗ, ಆಂಜನೇಯನ ಒಂದು ಸಿದ್ಧಿಯನ್ನು ಪಡ್ಕೊಂಡಾಗ ಅವರಿಗೆಲ್ಲ ಒಂದು ಅದ್ಭುತಗಳು ನಡೆದೋಗಿದೆ. ನಾವು ಎಷ್ಟೋ ಜನಕ್ಕೆ ಆಂಜನೇಯನ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯನ್ನು ಕೊಟ್ಟಿದ್ವಿ. ಈ ಆಂಜನೇಯನ ಒಂದು ಸಿದ್ಧಿಯನ್ನು ತಗೊಂಡು ಒಂದಷ್ಟು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಳ್ಳುವಂಥದ್ದು, ಅವರ ಎಲ್ಲ ಕೆಲಸಗಳಿಗೂ ಕೂಡ ಆಂಜನೇಯ ಜೊತೆಗೇ ಇದ್ದು ಮಾಡಿಕೊಡುವಂಥದ್ದು, ಇದನ್ನೆಲ್ಲ ಸ್ವಲ್ಪ ಜನ ನಮ್ಮಲ್ಲಿ ಹೇಳಿದ್ದಾರೆ. ಗುರುಗಳೇ, ಕನಸಿನ ರೂಪದಲ್ಲಿ ಬಂದು ಅನುಕೂಲವನ್ನು ಆಗಿದೆ, ರಾತ್ರಿ ಏನೋ ಒಂದು ನಮಗೆ ಸೂಚನೆ ಬರುತ್ತೆ, ಬೆಳಗ್ಗೆ ನೋಡಿದ್ರೆ ಅದಾಗೋಗಿರುತ್ತೆ. ಇದೆಲ್ಲವೂ ಕೂಡ ಬಹಳ ನಮಗೆ ಅದ್ಭುತವಾಗಿರ್ತಕ್ಕಂಥ ಆ ಸ್ವಾಮಿ ವೀರಾಂಜನೇಯ ಸ್ವಾಮಿ ಮಾಡಿಕೊಟ್ಟಿದ್ದಾನೆ. ಆ ಸ್ವಾಮಿಯ ಒಂದು ಸಿದ್ಧಿಯನ್ನು ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದ ಅಂತ ಹೇಳಿ ಧನ್ಯವಾದವನ್ನು ತಿಳಿಸಿದ್ದಾರೆ. ಅಂಥದ್ರಲ್ಲಿ ನಾನು ಇವತ್ತು ನಿಮಗೆ ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದು ಪಂಚಶಕ್ತಿ ಪ್ರಾಣಶಕ್ತಿಯನ್ನು ಹೊಂದಿರತಕ್ಕಂಥ ಮಹಾ ವೀರಾಂಜನೇಯ ಸಿದ್ಧಿ, ಆ ಒಂದು ಸಿದ್ಧಿಯ ಬಗ್ಗೆ ಹೇಳೋಕ್ಕೆ ಹೊರಟಿದ್ದೀನಿ. ಐದು ಮುಖಗಳು, ಅದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ, ರುದ್ರ, ರಾಮ, ವೀರಾಂಜನೇಯ, ಈ ಥರ ಐದು ಮುಖಗಳನ್ನ ಹೊಂದಿರತಕ್ಕಂಥ ಪಂಚಸಿದ್ಧಿಯನ್ನು ಹೊಂದಿರತಕ್ಕಂಥ ಮಹಾಶಕ್ತಿ ವೀರಾಂಜನೇಯ ಸ್ವಾಮಿಯ ಶಕ್ತಿ. ಆ ಒಂದು ವೀರಾಂಜನೇಯ ಸ್ವಾಮಿಯ ಒಂದು ಪಂಚ ಮಹಾಶಕ್ತಿಯನ್ನು ಸಿದ್ಧಿಯ ಮುಖಾಂತರ, ಜಪದ ಮುಖಾಂತರ ಯಾರು ಇವತ್ತಿನ ದಿವಸ ತಗೊಳ್ತಾರೋ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಫಲ, ಅದೃಷ್ಟ ಎಲ್ಲವೂ ಕೂಡ ಸಿಗುತ್ತೆ. ಅಂತಹ ಒಂದು ಶಕ್ತಿಯನ್ನು ನಾವು ನಮ್ಮ ಒಂದು ಸ್ಥಳದಲ್ಲಿ ಬಂದಿರತಕ್ಕಂಥ ಯಾರು ಭಕ್ತರಿದ್ದಾರೋ, ಅದರಲ್ಲೂ ವೀರಾಂಜನೇಯ ಸ್ವಾಮಿಯನ್ನು ಬಹಳಷ್ಟು ಜನ ಭಕ್ತರಾಗಿದ್ದಾರೆ, ಒಲಿಸ್ಕೊಂಡಿದ್ದಾರೆ, ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಅಂಥವರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಂಚಮುಖಿ ಮಹಾವೀರಾಂಜನೇಯ ಒಂದು ಸಿದ್ಧಿ ಮಂತ್ರವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ದೇವಿಯಾಗಿರ್ತಕ್ಕಂಥ ಯಕ್ಷಿಣಿಯ ಒಂದು ಸಂಕಲ್ಪ. ಆ ಯಕ್ಷಿಣಿಯ ಸಂಕಲ್ಪದಂತೆ ಇವತ್ತು ಕೊಡ್ತಾ ಇದ್ದೀವಿ. ಯಾರಿಗಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಬಂದು ಈ ಒಂದು ಸಿದ್ಧಿಯನ್ನು ತಗೊಳ್ಳಿ. ಸಿದ್ಧಿಯನ್ನು ತಗೊಂಡು ನಾವು ಯಾವ ಒಂದು ಕ್ರಮದಲ್ಲಿ ಹೇಳ್ತೀವಿ, ಯಾವ ಒಂದು ವಿಧಾನದಲ್ಲಿ ಹೇಳಿ ಯಾವ ಥರದ ಒಂದು ಪಾಲನೆಯನ್ನು ಮಾಡೋಕ್ಕೆ ಹೇಳ್ತೀವಿ, ಆ ಥರದ ಒಂದು ಪಾಲನೆಯನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಇಂತಹ ಕೆಲಸ ನಿಮ್ಗೆ ಆಗಲ್ಲ ಅಂತ ಇದ್ದಿದ್ದಿಲ್ಲ, ಎಲ್ಲ ಕೆಲಸಗಳಿಗೂ ಕೂಡ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪಂಚಮುಖಿ ವೀರಾಂಜನೇಯ ಸಿದ್ಧಿಯನ್ನು ನಾವು ಕೊಡ್ತಾ ಇದ್ದೀವಿ. ಅದನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಈ ಥರ ಕೆಲಸ ಆಗಿಲ್ಲ, ಆ ಥರ ಕೆಲಸ ಆಗಿಲ್ಲ ಅನ್ನೋ ಬದಲು ಎಲ್ಲ ಕೆಲಸಕ್ಕೂ ಕೂಡ ನೀವು ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಜಪವನ್ನು ಮಾಡ್ಕೊಳ್ಳಿ, ಸಿದ್ಧಿ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಅನುಕೂಲ ಆಗತ್ತೆ. ನಮಸ್ಕಾರ.